ಸೋಮವಾರಪೇಟೆಯ ಚೌಡ್ಲು ಗ್ರಾಮದ ಎರಡನೇ ವಾರ್ಡ್ನಲ್ಲಿ ಸುಮಾರು ನೂರ ಐವತ್ತು ಕುಟುಂಬಗಳು ವಾಸ ಮಾಡ್ತಾ ಇದ್ದು, ಇದರಲ್ಲಿ ಇಪ್ಪತ್ತೈದು ಕುಟುಂಬಗಳ ಮನೆಯ ಹಿಂಭಾಗ ಬರೆ ಕುಸಿತಾ ಇದೆ. ಇದಕ್ಕೆ ತಡೆಗೋಡೆ ನಿರ್ಮಿಸಿಕೊಡುವಂತೆ ತಾಲೂಕು ಆಡಳಿತ ಸೌಧದ ಮುಂದೆ ಅಲ್ಲಿನ ಜನರು ಸೋಮವಾರ ಪ್ರತಿಭಟಿಸಿದರು.
ಕಟ್ಟಿಕೊಡಿ, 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 ಉಳಿಸಿ, ಉಳಿಸಿ, ಕಟ್ಟಿಕೊಡಿ, ಕಟ್ಟಿಕೊಡಿ, ಉಳಿಸಿ, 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 ಉಳಿಸಿ.
ಇಲ್ಲಿನ ಜನತೆ ಬಹುತೇಕ ಕೂಲಿ ಕಾರ್ಮಿಕರು. ಆರು ತಿಂಗಳಿಂದ ನಮಗೆ ಅತಿ ಹೆಚ್ಚು ಮಳೆಯಾಗಿದೆ. ಮಳೆಯ ಸಂದರ್ಭ ಬರೆ ಕುಸಿಯುವ ಭೀತಿಯಿಂದ ಜೀವ ಕೈಯಲ್ಲಿ ಹಿಡ್ಕೊಂಡು ಭಯಭೀತರಾಗಿದ್ದೇವೆ. ಇಪ್ಪತ್ತೈದಕ್ಕೂ ಹೆಚ್ಚು ಕುಟುಂಬಗಳ ಮನೆಗಳು ಹಾನಿಗೊಳಗಾಗಿವೆ. ಹಲವಾರು ಬಾರಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿ ಮಾಡಿದರೂ ಕೂಡ ಇಲ್ಲಿಯವರೆಗೆ ಯಾರೂ ಕೂಡ ತಿರುಗಿ ನೋಡಿಲ್ಲ ಅಂತ ತಹಶೀಲ್ದಾರ್ ಮುಂದೆ ಜನರು ಅಳಲು ತೋಡಿಕೊಂಡ್ರು. ಈ ಸಂದರ್ಭ ವಾರ್ಡ್ ಸದಸ್ಯ ಸುರೇಶ್ ಶೆಟ್ಟಿ, ಗ್ರಾಮಸ್ಥರು ಪಾಲ್ಗೊಂಡಿದ್ದರು.
ಇದಲ್ಲಿ ಎಷ್ಟಲ್ಲ, ಬರೀ ನಾಲ್ಕು ಮನೆದು ತೆಗ್ದಿರೋದು. ಚೌಳು ಗ್ರಾಮದ ಎರಡನೇ ವಾರ್ಡಿನ ಎಲ್ಲ ಸಾರ್ವಜನಿಕರು ಬಂದಿದ್ದಾರೆ. ಕಾರಣ, ಅವರ ಜೀವ ಇವತ್ತು ಉಳಿತದೋ ಹೋಯ್ತದೋ ಅನ್ನೋ ರೀತಿಲಿದೆ. ಮಳೆ ಬಂದರೆ ಜೀವ ಭಯದಿಂದ ಅವರೆಲ್ಲರೂ ಮನೆಯಲ್ಲಿ ಬದುಕಬೇಕಾಗಿದೆ. ಇವತ್ತು ಗಂಟ ಹತ್ತಿಪ್ಪತ್ತು ವರ್ಷದಿಂದ ಒಂದೊಂದೇ ಮನೆಗಳು ಡ್ಯಾಮೇಜ್ ಆಗ್ತಿದೆ, ಕುಸಿತಾ ಇದೆ. ಆದರೆ ಯಾವುದೇ ಜನಪ್ರತಿನಿಧಿ ಆಗಲಿ ಅಧಿಕಾರಿಗಳಾಗಲಿ ಇದುವರೆಗೆ ಅಲ್ಲಿಗೆ ಭೇಟಿ ಕೊಟ್ಟಿಲ್ಲ. ಟೌನಿಂದ ಒಂದು ಕಿಲೋಮೀಟರ್ ದೂರದಲ್ಲಿದೆ. ಕೆಲವು ಒಂದೊಂದು ಮನೆಗಳಿರೋದಕ್ಕೆ ಟೌನ್ ವ್ಯಾಪ್ತಿಲೇ ಕಮರ್ಷಿಯಲ್ ಮಳಿಗೆಗಳು, ಲಾಡ್ಜ್ಗಳು ಇರೋದಕ್ಕೆ ಬೇಕಾಬಿಟ್ಟಿ ರಿವಿಟ್ಮೆಂಟ್ ಕಟ್ ಕಟ್ಕೊಡ್ತಾರೆ ಕಟ್ ಕಟ್ಟಿಕೊಡ್ತಾ ಇದ್ದಾರೆ. ಈ ರಾಜಕಾರಣಿಗಳಿಗೆ ಹಾಗೂ ಈ ಅಧಿಕಾರಿಗಳಿಗೆ ನಾಚಿಕೆ ಆಗಬೇಕು. ಬಡ ಕೂಲಿ ಕಾರ್ಮಿಕರನ್ನ ನೋಡೋ ಯೋಗ್ಯತೆ ಇಲ್ಲ, ಒಂದು ರಿವಿಟ್ಮೆಂಟ್ ಕಟ್ಟೋ ಯೋಗ್ಯತೆ ಇಲ್ಲ ಇವರಿಗೆ, ಕರೆದ್ರೆ ಬರೋ ಯೋಗ್ಯತೆ ಇಲ್ಲ. ಹತ್ತಿಪ್ಪತ್ತು ವರ್ಷಗಳಿಂದ ಕುಸಿತಾ ಇದೆ. ಇವತ್ತು ನಾಳೆ ಅನ್ಬೇಕಾದ್ರೆ ಎಲ್ಲ ಮನೆಗಳೇ ಕುಸಿತದೆ. ಅವರಿಗೆ ಮನೆ ಆಗಲಿ ಜಾಗ ಆಗಲಿ ಏನಿಲ್ಲ. ಇಂಥದ್ದು ಕೆಲಸ ಮಾಡೋದು ಬಿಟ್ಟು ಒಂದೊಂದು ಮನೆಗೆ ಕೋಟ್ಯಾದಿ ಕೋಟ್ಯ ಗಟ್ಟಲೆದು ರಿವಿಟ್ಮೆಂಟ್ಗಳು ಕಟ್ಟಿದ್ದಾರೆ, ಲಾಡ್ಜ್ಗಳಿಗೆ ಕಟ್ಟಿಕೊಡ್ತಾರೆ. ಇವರಿಗೆ ನಾಚಿಕೆ ಆಗಬೇಕು. ಈಗಲೇ ಎಚ್ಚೆತ್ತು ಮುಂದಿನ ದಿನಗಳಲ್ಲಿ ಆದಷ್ಟು ಬೇಗ ಈ ರಿವಿಟ್ಮೆಂಟ್ನ ಇವರು ಶುರು ಮಾಡಬೇಕು. ಇಲ್ಲದಿದ್ದರೆ ನಮ್ಮದು ದೊಡ್ಡ ಹೋರಾಟ ನಡೀತದೆ. ಈ ರೀತಿ ಇರೋದಿಲ್ಲ ಆ ಹೋರಾಟ. ನಾವಿಲ್ಲಿ ಉಪವಾಸ ಸತ್ಯಾಗ್ರಹ ಕೂರೋದು ಅಥವಾ ಇನ್ನೊಂದು ಬೇರೆ ದಾರಿ ನಾವು ಡಿಸ್ಕಸ್ ಮಾಡಿ ಮಾಡ್ತೀವಿ ಎಲ್ಲ ಗ್ರಾಮಸ್ಥರು ಸೇರಿ. ಇವತ್ತು ಜಸ್ಟ್ ಇಪ್ಪತ್ತೈದು ಮನೆಗಳ ಏನು ಡ್ಯಾಮೇಜ್ ಆಗಿದೆ ಅಲ್ಲಿಯವರು ಅವರ ಅಕ್ಕಪಕ್ಕದವ್ರು ಮಾತ್ರ ಬಂದಿರೋದು. ಮುಂದಿನ ದಿನಗಳಲ್ಲಿ ತಾಲೂಕಿನ ಇಲ್ಲಿ ಇಡೀ ಜನಗಳನ್ನ ಸೇರಿಸಿ ನಾವು ದೊಡ್ಡ ಹೋರಾಟ ಮಾಡ್ತೀವಿ. ಕೂಡಲೇ ಇದಕ್ಕೆ ಸ್ಪಂದಿಸದಿದ್ದಲ್ಲಿ ನಮ್ಮ ಮುಂದಿನ ಹೋರಾಟವನ್ನು ನಾವು ನಿರ್ಧಾರ ಮಾಡ್ತೀವಿ.